ಈ ಬಗ್ಗೆ ಮಾತನಾಡೋದಕ್ಕೆ ಕಂಟೆಂಟ್ ಎಡಿಟರ್ ಆದಂತಹ ನಮ್ಮ ಪ್ರತಿನಿಧಿ ಮಹೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಎಕ್ಸಾಕ್ಟ್ಲಿ ಅಧಿಕೃತವಾಗಿ ಯುದ್ಧ ಪ್ರಾರಂಭ ಆಗಿದೆ ಅಂತ ಹೇಳದೆ ಹೋದ್ರೂ ಕೂಡ ಸದ್ಯದ ಪರಿಸ್ಥಿತಿ, ಯುದ್ಧದ ಸನ್ನಿವೇಶ ಯಾವ ರೀತಿ ತಯಾರಿಗಳಾಗಿದೆ, ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ವಿಶ್ಲೇಷಣೆ ಮಾಡೋದಾದ್ರೆ?
ಇಲ್ಲಿ ನಾವು ಅಫಿಷಿಯಲಿ ಹೇಳ್ಬೇಕು ಅಂತಂದ್ರೆ ಶ್ರುತಿ ಅವರೇ, indian army ತುಂಬಾ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಅಂದ್ರೆ ಪಾಕಿಸ್ತಾನದ ರೀತಿ ಎಲ್ಲೋ ಅಡಗ್ಕೊಂಡು ಅಥವಾ ಇನ್ನೇನೋ ಮಾಡ್ಕೊಂಡು ಹೇಳ್ತಾ ಇಲ್ಲ. ಇಂಡಿಯಾದ, ಭಾರತದ ಸಾರ್ವಭೌಮತೆಯ ರಕ್ಷಣೆಗೆ ನಾವು ಬದ್ಧ ಅನ್ನೋದನ್ನ ಅಧಿಕೃತವಾಗಿ ಹೇಳೋದ್ರ ಮೂಲಕ ಭಾರತದ ನಾಗರಿಕರಿಗೆ ಒಂದು ರಕ್ಷಣಾತ್ಮಕ ಭಾವನೆಯನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ ರಾತ್ರಿಯಿಂದನೂ, ಅಂದ್ರೆ ಬುಧವಾರ ರಾತ್ರಿ ಶುರುವಾಯ್ತು, ಗುರುವಾರ ರಾತ್ರಿ ಕೂಡ ನಿರಂತರವಾಗಿ ಬೆಳಗ್ಗೆ 4:30ವರೆಗೆ continuous missile attack, drone attack ಆಗಿದಾವೆ. ಈ ಟೈಮಲ್ಲಿ ಇಂಡಿಯಾ ಏನ್ ಮಾಡ್ತು ಅನ್ನೋದ್ರ ವಿಷಯಕ್ಕಿಂತ ಹೆಚ್ಚಾಗಿ ಇಂಡಿಯಾ ಭಾರತೀಯ ನಾಗರಿಕರಿಗೆ ಏನು ಕೊಡಬೇಕು ಅದನ್ನ ಕೊಟ್ಟಿದೆ. ಅಂದ್ರೆ ಪಾಕಿಸ್ತಾನದಲ್ಲಿ ಯಾರು ಕೂಡ ರಿಪ್ಲೈ ಮಾಡ್ತಾ ಇಲ್ಲ. ಬರ್ತಾ ಇದ್ದಾರೆ, ಹೊಡೆಸ್ಕೊಳ್ತಾ ಇದಾರೆ, ಹೋಗ್ತಾ ಇದಾರೆ, ಏನ್ ಮಾಡ್ತಾ ಇದಾರೆ ಆ ಪಾಕಿಸ್ತಾನ ಮಿಲಿಟರಿ ಕೊಡ್ತಾ ಇಲ್ಲ, ಕ್ಲಿಯರ್ ಸಿಗ್ತಾ ಇಲ್ಲ. ಬಟ್ ಭಾರತದ ಮಿಲಿಟರಿ ಮೂರು ಪಡೆಗಳ ಒಟ್ಟಾರೆ ಮುಖ್ಯಸ್ಥರು ಏನ್ ಮಾಡಿದ್ದಾರೆ, ಒಂದು ಅಧಿಕೃತವಾಗಿ ಅನೌನ್ಸ್ ಮಾಡಿದ್ದಾರೆ, ನಾವು ಭಾರತದ ಸಾರ್ವಭೌಮತೆಯ ರಕ್ಷಣೆಗೆ ಬದ್ಧ, don't worry citizens ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಈಗ ಈಗಲೂ ಅಷ್ಟೇ ಪಾಕಿಸ್ತಾನದ ಜೆಟ್ಗಳನ್ನ ಹೊಡೆದಾಕಿದ್ದಾರೆ. ಪಾಕಿಸ್ತಾನ ಪರ್ಫೆಕ್ಟ್ ಒಂದು ಕ್ಲಾರಿಟಿ ಕೊಡ್ತಾ ಇಲ್ಲ. ಆ ಕರಾಚಿ ಬಂದರಿಗೆ ಹೊಡೆದಿದ್ದಾರೆ, ಲಾಹೋರ್ ಬಂದರಿಗೆ ಹೊಡೆದಿದ್ದಾರೆ, ಎಲ್ಲಾ ಕಡೆ ಹೊಡಿತಾ ಇದ್ದಾರೆ. ಪಾಕಿಸ್ತಾನ ನಾಗರಿಕರಿಗೆ ಸಿಗದೇ ಇರುವ ಒಂದು ಭರವಸೆ ಭಾರತದ ರಕ್ಷಣಾ ಪಡೆಯಿಂದ ಸಿಕ್ಕಿದೆ. ಶ್ರುತಿ.
ಮಹೇಶ್, ಈಗ ನನಗೆ ಕುತೂಹಲ ಇರೋದು, ಭಾರತೀಯ ಸೇನೆ ನಮ್ಮ ನೆಲದ ನಾಗರಿಕರನ್ನ ರಕ್ಷಣೆ ಮಾಡುತ್ತೆ ಅನ್ನೋದು ನಮಗೆ ಪೂರ್ತಿ ವಿಶ್ವಾಸ, ಅದನ್ನ ಅಧಿಕೃತವಾಗಿ ಘೋಷಣೆ ಮಾಡಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಬಟ್ ಆ ಕೆಲಸ ಭಾರತೀಯ ಸೇನೆಯಿಂದ ಆಯ್ತು. ಪಾಕಿಸ್ತಾನದ ಕತೆ ಏನು ಅಂತ, ಒಂದ್ ಕಡೆ ಭಾರತದಿಂದ ಅಟ್ಯಾಕ್, ಮತ್ತೊಂದು ಕಡೆ ಅಲ್ಲಿ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಕೂಡ ಅಟ್ಯಾಕ್ ಮಾಡ್ತಾ ಇದೆ. ಕಾರಣ ನಾವು ಪ್ರತ್ಯೇಕ ರಾಷ್ಟ್ರ ಆದ್ವಿ ಅಂತ ನಿನ್ನೆ ಅವರು ಸ್ವಾತಂತ್ರ್ಯವನ್ನ ಕೂಡ ಘೋಷಣೆ ಮಾಡ್ಕೊಂಡ್ಬಿಟ್ರು. ಎಲ್ಲ ಕಡೆಯಿಂದ ಅಟ್ಯಾಕ್ ಆಗ್ತಾ ಇದೆ. ತಡೆದುಕೊಳ್ಳುವ ಶಕ್ತಿ ಇಲ್ಲದಿದ್ರು ಕೂಡ ಯುದ್ಧ ಮಾಡುವ ಪರಿಸ್ಥಿತಿಯಲ್ಲಿ, ಮಾನಸಿಕತೆಯಲ್ಲಿ ಪಾಕಿಸ್ತಾನ ಇದ್ದಂತೆ ಕಾಣಿಸುತ್ತಾ?
ಆಗ್ಲೇ ಒಂದು ನಮ್ಮಲ್ಲಿ ಒಂದು ಬ್ರೇಕಿಂಗ್ ಹೋಯ್ತು. ಪಾಕಿಸ್ತಾನದ ಮಿಲಿಟರಿ ಈಗ ಬಲೂಚಿ ಆರ್ಮಿಯನ್ನು ಕೂಡ ಹೊಡೆದಾಕೊಂಡಿದೆ ಒಂದು. ಇನ್ನೊಂದು ಪಾಕಿಸ್ತಾನ ಮಿಲಿಟರಿ ಈಗ ಹಮಾಸ್ ಉಗ್ರರ ಕೈಲಿದೆ. ಇದು ವೆರಿ ಡಿಸ್ಟ್ರಕ್ಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೇಕು. ಯಾಕೆಂತಂದ್ರೆ ಒಂದು ಅಧಿಕೃತ ದೇಶ, ಯಾವುದೇ ದೇಶ ಆಗಿರ್ಲಿ, ಒಂದು ಅಧಿಕೃತ ದೇಶದ ಮಿಲಿಟರಿ ಪಡೆ ಒಂದು ಉಗ್ರರ ಕೈಗೆ ಸಿಕ್ಬಿಡ್ತು ಅಂತ ಅಂದ್ರೆ ಏನೇನೆಲ್ಲ ಎಡವಟ್ಟುಗಳಾಗ್ಬೋದು, ಏನೇನೆಲ್ಲ ಪ್ರಮಾದಗಳಾಗ್ಬೋದು ಅನ್ನೋದಕ್ಕೆ ಇದು ಎಕ್ಸಾಂಪಲ್. ಯಾಕಂತಂದ್ರೆ ಹಮಾಸ್ ಉಗ್ರರು ಹೇಳಿದಂತೆ ಪಾಕಿಸ್ತಾನ ಕೇಳ್ತಾ ಇದೆ.
ಆ ಇದಿದೆಯಲ್ಲ, ಅದು ತುಂಬಾ ಡಿಸ್ಟ್ರಿಕ್ಟಿವ್. ಈ ಮೊಮೆಂಟ್ ಅಲ್ಲಿ ಪಾಕಿಸ್ತಾನ ಮಿಲಿಟರಿ ಅವರಿಗೆ ನಿಮ್ಗೆ ಸಿಂಪಲ್ ಒಂದು ಏನಾದ್ರೂ ಒಬ್ಬ ಬಾಸ್ ಇರ್ಬೇಕು. ಈ ಬಲೂಚಿಸ್ತಾನದ ಆರ್ಮಿಯವರು ಮಾತು ಹೆಂಗಾಗಿದೆ ಅಂತಂದ್ರೆ, ಪಾಕಿಸ್ತಾನದ ಸೈನಿಕರು ಯಾರ ಮಾತು ಕೇಳಬೇಕು? ಪಾಕಿಸ್ತಾನ ಮಿಲಿಟರಿ ಮಾತು ಕೇಳ್ಬೇಕಾ, ಅಥವಾ ತಮ್ಮ ಮೇಜರ್ ಮಾತು ಕೇಳ್ಬೇಕಾ, ಅಥವಾ ಪ್ರಧಾನಿಯ ಮಾತು ಕೇಳ್ಬೇಕಾ, ಅಥವಾ ರಕ್ಷಣಾ ಸಚಿವರ ಮಾತು ಕೇಳ್ಬೇಕಾ? ಎಲ್ಲರೂ ಕೂಡ ಒಂದೊಂದು ದಿಕ್ಕಾಗಿರುವಾಗ ಅಲ್ಲಿ ಉಗ್ರರು ಎಂಟ್ರಿ ಆಗಿ ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಇದ್ರ ಎಫೆಕ್ಟ್ ಪಾಕಿಸ್ತಾನ ತಿಂತಾ ಇದೆ. ಒಂದು ಕಡೆ ಬಲೂಚಿಸ್ತಾನದಲ್ಲಿ ಸ್ವತಂತ್ರ ಘೋಷಣೆ ಮಾಡ್ಕೊಂಡಿದ್ದಾರೆ, ಒಂದು ಕಡೆ ಸಿಂಧಲ್ಲಿ ಪ್ರೊಟೆಸ್ಟ್ ಆಗ್ತಾ ಇದೆ. ಜಮ್ಮು ಇದು ಪಾಕಿಸ್ತಾನದ ಕರಾಚಿ, ಇಸ್ಲಾಮಾಬಾದ್ ನಲ್ಲಿ ಇವರು ಪಾಕಿಸ್ತಾನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಅಂತ ಅಂದ್ಬಿಟ್ಟು ರ್ಯಾಲಿಗಳು ನಡೀತಾ ಇದೆ. ಅಂದ್ರೆ ಒಂದು ಪಾಕಿಸ್ತಾನದ ಒಳಗಡೆ ಒಂದು ಆಂತರಿಕವಾಗಿ ತಲ್ಲಣ ಶುರುವಾಗಿದೆ. ಅಟ್ the same time ಪಾಕಿಸ್ತಾನದ ಸಂಸತ್ ಸದನದಲ್ಲೇ ಕಣ್ಣೀರಾಗ್ತಾರೆ.
ಹೌದು.
ಅಂದ್ರೆ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಮ್ ಕೈಲಿ ಆಗಲ್ಲ ಅಂದ್ರೆ ನಮ್ಮನ್ನ ನೀವು ರಕ್ಷಣೆ ಮಾಡಿ ಅಂತ ಅಂದ್ಬಿಟ್ಟು ಇವರೇ ಕಣ್ಣೀರ್ ಹಾಕುವಾಗ ನಾಗರಿಕರಿಗೆ ಆ ಒಂದು ಡಿಫರೆನ್ಸ್ ಮಧ್ಯೆ indian army ಘೋಷಣೆ ಮಾಡಿರುವ ಈ ಭರವಸೆಯ ಮಾತಿದೆಯಲ್ಲ, that is the difference of India. ಅದನ್ನ ಹೇಳ್ಬೇಕಾಗತ್ತೆ ಶ್ರುತಿ.
ಮಹೇಶ್, ಇನ್ನೊಂದು ಪ್ರಶ್ನೆ ನಮಗೆ ಕಾಡೋದು, ಉಗ್ರರ ಕೈವಶ ಆಗುತ್ತೆ ಒಂದು ದೇಶದ ಸೇನೆ ಅಂತ ಅಂದ್ರೆ ಅಲ್ಲಿನ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿರ್ಬೇಕು ಅಂತ. ಇದನ್ನ ಮೀರಿಯೂ ಕೂಡ ನಾವು ರಕ್ತಕ್ಕೆ ರಕ್ತ ತರ್ತೀವಿ, ಜೀವಕ್ಕೆ ಜೀವ ತರ್ತೀವಿ, ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ನೀವು ಅಟ್ಯಾಕ್ ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿ ಪಾಕಿಸ್ತಾನಕ್ಕೆ ಅಂತ. ನೀವೇ ಹೇಳ್ದಂಗೆ ನಾಗರಿಕರ ಪರಿಸ್ಥಿತಿ ಏನು? ಅವ್ರನ್ನ ಕಾಪಾಡೋರು ಯಾರು? ಪ್ರಧಾನಿ ಎಸ್ಕೇಪ್ ಆಗ್ತಾರೆ, ಸೇನಾ ಮುಖ್ಯಸ್ಥರು ಎಸ್ಕೇಪ್ ಆಗ್ತಾರೆ, ಸಂಸತ್ನಲ್ಲೇ ಸಂಸದರು ಕಣ್ಣೀರ್ ಹಾಕ್ತಾರೆ. ನಾಗರಿಕರು ಯಾರ ಹತ್ರ ಹೋಗ್ಬೇಕು? ಈ ಹಿಂದೆ ಹಲವು ಬಾರಿ ತಮಗೂ ಗೊತ್ತು, ದಂಗೆ ಎದ್ದಿದ್ದಾರೆ ಸರ್ಕಾರದ ವಿರುದ್ಧ.
ಶ್ರುತಿ, ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಗಿತ್ತು ಪಾಕಿಸ್ತಾನದ ನ್ಯೂಸ್ ಬೇಸ್ಗಳಿಂದ. ಪಾಕಿಸ್ತಾನದ ಮಿಲಿಟರಿ ಜನರಲ್ ಅಂತ ಇದ್ದಾನಲ್ಲ, ಅಸೀಂ ಮುನೀರ್ ಅಂತ ಅಂದ್ಬಿಟ್ಟು, ಅಸೀಂ ಮುನೀರ್, ಅವರು ಒಂದು ಪೊಲೀಸ್ ಕ್ವಾರ್ಟರ್ಸ್ಗೆ ವಿಸಿಟ್ ಮಾಡ್ತಾರೆ.
ಹೌದು,
ಒಂದು 8-10 ಜನ ನಿಂತಿರ್ತಾರೆ. ನಿಮ್ಮನ್ನ ನಾವು ರಕ್ಷಣೆ ಮಾಡ್ತೀನಿ ಅಂತ ಹೇಳಲ್ಲ ಅವನು, ಅಲ್ಲ ಇದ್ದಾನೆ, ಅಲ್ಲ ನಿಮ್ಮನ್ನ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಇವರು ತಮ್ಮ ಜವಾಬ್ದಾರಿಗಳನ್ನ, ತಾವು ಮಾಡಬೇಕಾದ ಕೆಲಸಗಳನ್ನೆಲ್ಲನೂ ಅಲ್ಲ ಕೊಟ್ಟಾಗೋಗಿದೆ. ಒಬ್ಬ ಮಿಲಿಟರಿ ಜನರಲ್ ಆದವನೇ ನಿಮ್ಮನ್ನ ಅಲ್ಲ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಾಗೆ ಇದು ಮಾಡ್ಕೊಳ್ಳಿ, ಖುದಾ ಹೇಳ್ಕೊಳ್ಳಿ ಅಂತ ಅನ್ಬಿಟ್ಟು ಹೋಗೋದಿದೆಯಲ್ಲ, that is the ಏನು ಅಂತೀವಿ ಅದಕ್ಕೆ, ಅದು ಪರ್ಫೆಕ್ಟ್ ಆಗಿ ಒಂದು ವರ್ಡ್ ನೆನಪಾಗ್ತಾ ಇಲ್ಲ. ಅದು ಅವರ ನಿಷ್ಕ್ರಿಯತೆಯನ್ನ, ದೌರ್ಬಲ್ಯವನ್ನ, ಅವರ ಮಾನಸಿಕ ಅಸ್ವಸ್ಥತೆಯನ್ನ ತೋರಿಸ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಒಂದು ಅಯೋಗ್ಯ ವ್ಯಕ್ತಿಗಳ ಕೈಗೆ ಸಿಕ್ಕ ಪಾಕಿಸ್ತಾನದ ಮಿಲಿಟರಿಯೂ ಹೋಗಿದೆ, ಸರ್ಕಾರವೂ ಹೋಗ್ತಾ ಇದೆ. ಆ ಒಂದು ಪರಿಸ್ಥಿತಿಯಲ್ಲಿ ನಾಗರಿಕರಿಗೆ ಯಾರು ನಮ್ಮನ್ನು ರಕ್ಷಣೆ ಮಾಡ್ಬೇಕು ಅಂತ ಯಾರನ್ನ ಕೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಅಲ್ಲ, ನನಗೆ ಬಹಳ ಆಶ್ಚರ್ಯ ಆಗಿದ್ದು ಮಹೇಶ್, ಅಲ್ಲಿ ಸೇನಾ ಮುಖ್ಯಸ್ಥರು ಹೇಳ್ತಾರೆ ಕಾಶ್ಮೀರ ನಮ್ಮ ಕಂಠ ಅಂತ. ಕಂಠ ಅಂದವರು ಕಂಠಾನೇ ಕೇಳಿಸ್ತಾ ಇಲ್ಲ, ಅವ್ರ ದೇಹ ನೋಡೋದಕ್ಕೆ ಸಿಗ್ತಾ ಇಲ್ಲ, ಎಲ್ಲಿದ್ದಾರೆ ಅಂತ ಯಾರೋ ಬಂಧಿಸಿದ್ದಾರೆ ಅನ್ನುವಂತ ಅನುಮಾನನ ಅವ್ರನ್ನ.
ಆ ಅಸೀಂ ಮುನೀರ್ ಅನ್ನೋ ವ್ಯಕ್ತಿ ಬಗ್ಗೆ ಸುಮಾರು ಕತೆಗಳು ಓಡಾಡ್ತಾ ಇದೆ. ಅಸೀಂ ಮುನೀರು ಅವ್ರ ಫ್ಯಾಮಿಲಿಯನ್ನು ಆಲ್ರೆಡಿ ಲಂಡನ್ಗೆ ಕಳಿಸ್ಬಿಟ್ಟಿದ್ದಾನೆ. ಫ್ಯಾಮಿಲಿಯನ್ನೇ ಲಂಡನ್ಗೆ ಕಳಿಸಿದವನು ಸುರಕ್ಷತೆಗೋಸ್ಕರ ದೇಶವನ್ನ ಹೆಂಗ್ ರಕ್ಷಣೆ ಮಾಡ್ತಾನೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇದು, ಅವನು ಕೂಡ ಎಲ್ಲೂ ಕಾಣಿಸ್ಕೊಳ್ತಾ ಇರ್ಲಿಲ್ಲ, ಮೀಟಿಂಗ್ ಗಳಲ್ಲಿ ಅಟೆಂಡ್ ಆಗ್ತಾ ಇರ್ಲಿಲ್ಲ. ಒಂದು ದೇಶ ಆ ರೇಂಜಿನ ಸಮಸ್ಯೆಗೆ ದೂಡಿದ್ದೇ ಇವನು ಅಸೀಂ ಮುನೀರ್. ಯಾಕೆಂದ್ರೆ ಈ ಪಹಲ್ಗಾಮ್ ಅಟ್ಯಾಕ್ ಆಗೋದಕ್ಕೆ ಸುಮಾರು ಒಂದು ವಾರ ಮುಂಚೆ, ಒಂದು ವಾರನೂ ಅಲ್ಲ, ಕರೆಕ್ಟ್ ಆಗಿ 4 ದಿನ ಮುಂಚೆ ಏಪ್ರಿಲ್ 22ಕ್ಕೆ ಪಹಲ್ಗಾಮ್ ಅಟ್ಯಾಕ್ ಆಗುತ್ತೆ. ಏಪ್ರಿಲ್ 18ನೇ ತಾರೀಕು ಒಂದು ಮೀಟಿಂಗ್ ಮಾಡ್ತಾನೆ, ಒಂದು ಸಭೆಯಲ್ಲಿ ಮಾತಾಡ್ತಾನೆ. ಎಲ್ಲಿ? ಇದೇ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ. ಭಾರತದಲ್ಲೂ ಪಂಜಾಬ್ ಇದೆ, ಪಾಕಿಸ್ತಾನದಲ್ಲೂ ಒಂದು ಪಂಜಾಬ್ ಇದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಮಾತಾಡ್ತಾನೆ, ಪಾಕಿಸ್ತಾನ ನಮ್ಮ ಕಂಠ, ಇಡೀ ದೇಶ ಡಿವೈಡ್ ಆಗಿರೋದೇ ಹಿಂದೂ ಮುಸ್ಲಿಂ ಮೇಲೆ, ಮುಸ್ಲಿಮರಿಗೆ ನಾವು ರಕ್ಷಣೆ ಕೊಡ್ತೀವಿ ಅಂತ ಯಾವ ಜವಾಬ್ದಾರಿ ಇದನ್ನು ಒತ್ಕೊಂಡಿಲ್ಲ, ಇದು ಮುಸ್ಲಿಮರ ದೇಶ ಅಂದ್ಬಿಟ್ಟು ಘೋಷಣೆ ಮಾಡ್ತಾನೆ. ಅದಾದ 4 ದಿನಕ್ಕೆ ಪಹಲ್ಗಾಮ್ ಅಟ್ಯಾಕ್ ಆಗುತ್ತೆ. ಒಂದು ರೀತಿಯಲ್ಲಿ ಪಹಲ್ಗಾಮ್ ಅಟ್ಯಾಕ್ ನ ರೂವಾರಿಯೇ ಅಸೀಂ ಮುನೀರ್. ಅವನ ಗ್ರೀನ್ ಸಿಗ್ನಲ್ ತಗೊಂಡೇ ಹೋದಂತದ್ದು. ಆದ್ರೆ ಅದೇ ಅಸೀಂ ಮುನೀರ್ ಈಗ ಏನು ಇಂಡಿಯಾ ಕೌಂಟರ್ ಅಟ್ಯಾಕ್ ಮಾಡ್ತಾ ಇದೆ, ಈ ಟೈಮಲ್ಲಿ ಪಾಕಿಸ್ತಾನದಲ್ಲಿ ಇಲ್ಲ. ಪಾಕಿಸ್ತಾನದಲ್ಲಿ ಎಲ್ಲಿದ್ದಾನೆ ಗೊತ್ತಿಲ್ಲ, ಆರ್ಮಿಯವರಿಗೆ ಸಿಗ್ತಿದ್ದಾನ ಗೊತ್ತಿಲ್ಲ, ಇಂಡಿಯಾದವರು ಏನೇನು ಅಟ್ಯಾಕ್ ಮಾಡ್ತಾ ಇದಾರೆ ಅವನಿಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ದೇಶದ ರಾಜಧಾನಿ ಒಳಗಡೆ, ಒಂದು ದೇಶದ ಸೇನಾ ನೆಲೆಯ ಕೇಂದ್ರ, ಯಾಕೆ ರಾಜಧಾನಿ ಅಂದ್ರೆ ಇಸ್ಲಾಮಾಬಾದ್. ನಿನ್ನೆ ಮಧ್ಯಾಹ್ನ ಅಟ್ಯಾಕ್ ಆಯ್ತು, ರಾಜಧಾನಿ ನಮ್ಮ ಇಂಡಿಯಾಗೆ ಡೆಲ್ಲಿ ಹೇಗೋ ಅಲ್ಲಿ ಇಸ್ಲಾಮಾಬಾದ್, ಲಾಹೋರ್ ಸೇನಾ ಕೇಂದ್ರ. ಇಂಡಿಯಾದಲ್ಲಿ ಸೇನಾ ಕೇಂದ್ರ ಅಂತ ಒಂದು ಕಡೆ ಇಲ್ಲ, ಸುಮಾರು ಕಡೆ ಡಿವೈಡ್ ಆಗಿದೆ. ಸೆಂಟ್ರಲ್ ಪಾಯಿಂಟ್ ಅಗೈನ್ ಡೆಲ್ಲಿನೇ. ಅಂತದ ಒಂದು ಸೇನಾ ಕೇಂದ್ರ ರಾವಲ್ಪಿಂಡಿ, ಲಾಹೋರ್ ಭಾರತದ ಹೈದರಾಬಾದ್ ಇದ್ದಂಗೆ ಪಾಕಿಸ್ತಾನದ ಲಾಹೋರ್. ನಂಬರ್ ಇನ್ನೊಂದು ಕರಾಚಿ. ಭಾರತದಲ್ಲಿ ಮುಂಬೈ ಹೇಗೋ ವಾಣಿಜ್ಯ ನಗರಿ ಅಂತ ಕರಿತೀವಲ್ಲ, ಮುಂಬೈ ಹೇಗೋ ಅದೇ ರೀತಿ ಪಾಕಿಸ್ತಾನದ ಕರಾಚಿ. ಅಷ್ಟು ನಗರಗಳ ಮೇಲೆ, ಇನ್ನೊಂದು ಫೈಸಲಾಬಾದ್, ಅದು ಕೂಡ ಒನ್ ಮೋರ್ ಹೈದರಾಬಾದ್ ಅಂತಾನೆ ಹೇಳ್ಬೋದು. ಅಷ್ಟು ನಗರಗಳ ಮೇಲೆ ಡ್ರೋನ್ ಅಟ್ಯಾಕ್ ಆಗಿದೆ, ಮಿಸೈಲ್ ಅಟ್ಯಾಕ್ ಅಲ್ಲ. ಅದು ಕೂಡ ಏನು ಜನರಿಗೆ ಒಂದು ಭರವಸೆ ಕೊಡಬೇಕು ಗೊತ್ತಿಲ್ಲ. ಪಾಕಿಸ್ತಾನದ ಸಂಸದರು ಹೇಳ್ತಾರೆ 100 ಕಿಲೋಮೀಟರ್ ಹೇಗ್ ದಾಟ್ ಬಂತು ಮಿಸೈಲು, ಭಾರತ್ ಮಿಸೈಲ್ಗಳು ಹೇಗ್ ದಾಟ್ ಬಂತು ಅಂತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಆ ಒಂದು ಮಿಸೈಲ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಕೂಡ ಇಂಡಿಯಾ ಹೊಡೆದಾಕತ್ತೆ, ಆಮೇಲೆ ಮಿಸೈಲ್ ನುಗ್ಗುತ್ತೆ, ಆಮೇಲೆ ಡ್ರೋನ್ ನುಗ್ಗುತ್ತೆ. ಆದ್ರೆ ಯಾವುದನ್ನೂ ಕೂಡ ಕಂಟ್ರೋಲ್ ಮಾಡದೇ ಇರೋ ಪರಿಸ್ಥಿತಿಯಲ್ಲಿ ಅಸೀಂ ಮುನೀರ್ ಇದ್ದಾನೆ. ಅಟ್ the same time ಇಂಡಿಯಾದ ಮಿಲಿಟರಿ ಯಾವ ರೇಂಜ್ ಸ್ಟ್ರಾಂಗ್ ಇದೆ ಅಂತಂದ್ರೆ ಒಂದು ಮಿಸೈಲ್ ಕೂಡ ಭಾರತದ ಒಳಗಡೆ ಬರೋದಕ್ಕೆ ಬಿಟ್ಟಿಲ್ಲ. 2 J-16 ಮತ್ತು ಒಂದು F-16 ವಿಮಾನಗಳನ್ನ, ಯುದ್ಧ ವಿಮಾನಗಳು ಎರಡು ಕೂಡ ಪಾಕಿಸ್ತಾನದ ಚೀನಾ ಮೇಡ್ ಯುದ್ಧ ವಿಮಾನಗಳು ಎರಡನ್ನೂ ಕೂಡ ಹೊಡೆದಾಕಿದೆ.
ಆದ್ರೆ ಅಂತ ನಾವಿದ್ದೇವೆ ನಿಮ್ ಜೊತೆ ಅನ್ನೋ ಭರವಸೆಯನ್ನ ಪಾಕಿಸ್ತಾನ ಆರ್ಮಿ ಪಾಕಿಸ್ತಾನ ನಾಗರಿಕರಿಗೆ ಕೊಡ್ತಾ ಇಲ್ಲ. At the same time Indian army is different. ಅವರು ಭಾರತದ ಆರ್ಮಿಗೆ, ಭಾರತದ ಜನತೆಗೆ ಒಂದು ಭರವಸೆ ಕೊಡ್ತಾ ಇದ್ದಾರೆ, we are with you ಅಂತ.
ಮಹೇಶ್, ಈಗ ತಾನೇ ಒಂದ್ ಕಡೆ ಓದ್ತಾ ಇದ್ದೆ ನಾನು, ಈ ಹಿಂದೆ ಬಾಂಗ್ಲಾ ಪ್ರತ್ಯೇಕ ದೇಶ ಅಂತ ಹೇಳ್ಕೊಂಡಾಗ ಒಪ್ಕೊಂಡಿದ್ದು ನಮ್ಮ ಭಾರತ ಅನ್ನೋದು ಬಹಳ ಹೆಮ್ಮೆಯ ವಿಚಾರ. ಈಗ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಕೂಡ ಬಹಳ ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರೋದು ಭಾರತಕ್ಕೆ ಸೇರ್ಬೇಕು, ಇಲ್ಲ ಅಂದ್ರೆ ನಾವು ಪ್ರತ್ಯೇಕ ದೇಶ ಆಗಬೇಕು, ಪ್ರತ್ಯೇಕ ರಾಷ್ಟ್ರ ಆಗಬೇಕು, ಸ್ವಾತಂತ್ರ್ಯ ಬಯಸ್ತಾ ಇದ್ರು. ಮೋಸ್ಟ್ಲಿ ಈ ಪರಿಸ್ಥಿತಿನ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದೆಯಾ ಆ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ?
ಬಲೂಚಿಸ್ತಾನ ಈ ಪರಿಸ್ಥಿತಿನ ಎನ್ಕ್ಯಾಶ್ ಮಾಡ್ಕೊಳ್ತಿದೆ ಅನ್ನೋದಕ್ಕಿಂತ ಅದು ಅವರ ದಶಕಗಳ ಹೋರಾಟ. ಯಾಕೆಂದ್ರೆ ಬಲೂಚಿಸ್ತಾನದ ಹೋರಾಟ ಶುರುವಾಗಿದ್ದು ಬಿಫೋರ್ 1947. ಜವಾಹರ್ಲಾಲ್ ನೆಹರು ಪ್ರಧಾನಿ ಆದಂತ ಟೈಮಲ್ಲಿ ಬಲೂಚಿಸ್ತಾನದ ನಾಗರಿಕರು ನಮ್ಮನ್ನ ಭಾರತಕ್ಕೆ ಸೇರಿಸಿಕೊಳ್ಳಿ ಅಂತ ಅಂದ್ಬಿಟ್ಟು ಡಿಮ್ಯಾಂಡ್ ಇಡ್ತಾರೆ.
ಹೌದು,
ಅದು ಒಂದು ಹಿಸ್ಟ್ರಿ. What ever Nehru ಮಾಡಿ ಸರಿನಾ ತಪ್ಪ ಅನ್ನೋದೆಲ್ಲ ಚರ್ಚೆ ಬೇಡ. ನೆಹರು ಅವರನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ತಾರೆ, ಒಪ್ಕೊಳ್ಳೋದಿಲ್ಲ. ನಾವು ಅದ್ರ ಚರ್ಚೆ ಬೇಡ. ಬಟ್ ಬಲೂಚಿಸ್ತಾನದವರಿಗೆ ಆ ಪಾಕಿಸ್ತಾನ ಜೊತೆ ಸೇರ್ಕೊಳ್ಳುವ ಇಂಟ್ರೆಸ್ಟ್, ಯಾವುದೇ ಇಂಟ್ರೆಸ್ಟ್ ಇರ್ಲಿಲ್ಲ. ಅನಿವಾರ್ಯವಾಗಿ ಬಲೂಚಿಸ್ತಾನ ಅಲ್ಲಿ ಸೇರ್ಕೊಳ್ಳುತ್ತೆ. ಬಟ್ ಅಟ್ the same time ಬಲೂಚಿಸ್ತಾನದಲ್ಲಿ ಒಂದು ಪ್ರತ್ಯೇಕತಾ ಹೋರಾಟ ಶುರುವಾಗುತ್ತೆ.
ಹೌದು.
ಆ ಬಲೂಚಿಸ್ತಾನ ಈವನ್ ಈಗ ಪಹಲ್ಗಾಮ್ ಅಟ್ಯಾಕ್ ಆಗೋದಕ್ಕೂ ಮುಂಚೆ ಸುಮಾರು 1.5-2 ವರ್ಷಗಳಿಂದ ಅಂತೂ ತುಂಬಾ ಪೀಕ್ ಅಲ್ಲಿ ಹೋಗ್ತಾ ಇದೆ. ಯಾಕೆಂದ್ರೆ ಇಂಡಿಯಾ ಚೀನಾ ಸೇರ್ಕೊಂಡು, ಇಂಡಿಯಾ ಇದು ಚೀನಾ ಮತ್ತು ಪಾಕಿಸ್ತಾನ ಸೇರ್ಕೊಂಡು ಒಂದ್ ಲೈನ್ ಒಂದ್ ರೋಡ್ ಕಾನ್ಸೆಪ್ಟ್ ಮಾಡಿದ್ರಲ್ಲ, ಆ ಕಾನ್ಸೆಪ್ಟ್ ಬರೋದು ಬಲೂಚಿಸ್ತಾನದಲ್ಲಿ. ಅದಕ್ಕೆ ಬಲೂಚಿಸ್ತಾನ ಆರ್ಮಿ, ಬಲೂಚಿಸ್ತಾನದವರ ವಿರೋಧ ಇದೆ. ಹಾಗಾಗಿ ಬಲೂಚಿಸ್ತಾನದವರು ಅದನ್ನು ವಿರೋಧ ಮಾಡಿ ಚೀನಾದವ್ರನ್ನು ಹೊಡೆದ್ರು, ಚೀನಾ ಸೈನಿಕರನ್ನು ಹೊಡೆದ್ರು, ಚೀನಾ ಇಂಜಿನಿಯರ್ಗಳನ್ನ ಹೊಡೆದ್ರು. ಅವರ ಹೋರಾಟವನ್ನು ಹತ್ತಿಕ್ಕೋಕ್ ಆಗ್ಲಿಲ್ಲ ಅವ್ರಿಗೆ. ಈಗ ಈ ಮೊಮೆಂಟ್ ಅಲ್ಲಿ, ಯಾಕೆಂದ್ರೆ ರೀಸೆಂಟ್ ಒಬ್ಬ ಡಾಕ್ಟರ್ ಒಬ್ರು ಬರ್ತಾರೆ, ಅವರ ಹೆಸರು ತಕ್ಷಣ ನೆನಪಾಗ್ತಲ್ಲ ನನ್ಗೆ. ಆ ಡಾಕ್ಟರ್ನ ಒಬ್ರನ್ನ ಅರೆಸ್ಟ್ ಮಾಡಿ, ಬಹಿರಂಗವಾಗಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.